ಆರೋಗ್ಯಕರವಾದ ಸಾಂಬಾರ್ ಎಲೆ ತಂಬಳಿಯೊಂದಿಗೆ ಬಂದೆ ಇವತ್ತು ನಾನು. ತುಂಬಾ ಚೆನ್ನಾಗಿರುತ್ತು. ಈಗ ಮಾಡುವ ವಿಧಾನವನ್ನು ನೋಡುವ. ಎಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲಿಗೆ. ಸಾಂಬಾರ್ ಎಲೆಯಿಂದ ಒಂದು ತಂಬಳಿ ಇವತ್ತು. ಸಾಂಬಾರ್ ಎಲೆ ಅಂದರೆ ಹೀಗಿರ್ತು, ತುಂಬಾ ಪರಿಮಳ ಕೂಡ ಇದು, ಆರೋಗ್ಯಕ್ಕೆ ಒಳ್ಳೆಯದು, ನೆಗಡಿಗೂ ಕೂಡ ಒಳ್ಳೆಯದು ಇದು. ಇದನ್ನು ಕಟ್ ಮಾಡಿ, ಇದಂಟು ಬೇಡ, ಇದಿಷ್ಟನ್ನು ಹೀಗೆ ಹಾಕಿ ಹುರಿಯವು, ಇದು ಡ್ರೈ ಆಗವು. ಇಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ಬಳಸ್ತಾ ಇದ್ದೆ ಹುರಿಯೋಲೆ. ತುಪ್ಪವನ್ನು ಸಹ ಬಳಸಲಕ್ಕು ಇದರಲ್ಲಿ. ಅರ್ಧ ಚಮಚ ಜೀರಿಗೆಯನ್ನು ಆ್ಯಡ್ ಮಾಡ್ತಾ ಇದ್ದೆ. ಒಂದು ಐದಾರು ಕಾಳು ಕಾಳು ಮೆಣಸು. ಇದಿಷ್ಟು ಡ್ರೈ ಆಗ ಇದಿಷ್ಟು ಡ್ರೈ ಆದರೆ ಸಾಕು. ಗ್ಯಾಸ್ ಆಫ್ ಮಾಡುವ. ಸ್ವಲ್ಪ ಐದು ನಿಮಿಷ ತಣ್ಣಗಾಗಲಿ. ಕಾಯಿ ತುರಿಯನ್ನು ತಗೊಂಡಿದ್ದೆ ಇಲ್ಲಿ, ಒಂದು ಕಡಿ ಕಾಯಿ. ಇದಕ್ಕೆ ಕಡೆದ ಮಜ್ಜಿಗೆಯೊಂದಿಗೆ ಮಿಕ್ಸ್ ಮಾಡವು. ಕಡೆದ ಮಜ್ಜಿಗೆಯೊಂದಿಗೆ ಮಿಕ್ಸ್ ಮಾಡುವ. ಆಮೇಲೆ ಒಂದು ಗಮ್ಮತ್ತಿನ ಒಂದು ಜೀರಿಗೆ ಒಗ್ಗರಣೆ ಕೊಟ್ಟರೆ ತಂಬಳಿ ಸೂಪರಾಗಿ ರೆಡಿ ಆಗ್ತು. ಗ್ರೈಂಡ್ ಮಾಡಿ ತಂದೆ. ಈಗ ಸ್ವಲ್ಪ ನೀರನ್ನು ಸಹ ಸೇರಿಸ್ಲಕ್ಕು ಇದಕ್ಕೆ. ಈಗ ಇದಕ್ಕೆ ಒಂದು ಚಮಚ ಬೆಲ್ಲವನ್ನು ಆ್ಯಡ್ ಮಾಡ್ತಾ ಇದ್ದೆ. ಸ್ವಲ್ಪನಾದರೂ ಸ್ವೀಟ್ ಇರವು ಇದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ತಾ ಇದ್ದೆ. ಇದಕ್ಕೊಂದು ಒಗ್ಗರಣೆ. ಈಗ ಅರ್ಧ ಒಣಮೆಣಸು, ಸ್ವಲ್ಪ ತೆಂಗಿನ ಎಣ್ಣೆ, ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ.
ಮತ್ತು ಅರ್ಧ ಟೀ ಸ್ಪೂನ್ ಜೀರಿಗೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ಬೇಸಿಗೆಯಲ್ಲಿ ಇಂತಹ ತಂಬಳಿಗಳಿದ್ದರೆ ಊಟ ಚೆನ್ನಾಗಿತ್ತು. ಇಲ್ಲಿ ಒಗ್ಗರಣೆಗೆ ಸಹ ತುಪ್ಪವನ್ನು ಕೂಡ ಬಳಸಲಕ್ಕು. ನಾನು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದ್ದು. ಒಗ್ಗರಣೆ ಚಟ ಚಟ ಗುಟ್ಟಿದ ಕೂಡಲೇ ಇದಕ್ಕೆ ಆ್ಯಡ್ ಮಾಡಿದರೆ. ನನ್ನ ಈ ತಂಬಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.